ಮುಗಳಖೋಡ ಜಿಡಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳ 40ನೇ ಗುರುವಂದನಾ ಮಹೋತ್ಸವದಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರು ಭಾಗಿಯಾದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಮುಂಬರುವ ದಿನಗಳಲ್ಲಿ ಕಬ್ಬು ಬೆಳೆಗಾರರ ಪರವಾಗಿ ಕೇಂದ್ರ ಹಾಗೂ ರಾಜ್ಯದಲ್ಲಿ ಧ್ವನಿ ಎತ್ತುತ್ತೇನೆ ಅಂತ ಹೇಳಿದರು. ಇನ್ನು ವಕ್ಫ್ ಮಂಡಳಿಯವರು ದೇಶದಲ್ಲಿಯ ರೈತರ ಜಮೀನಷ್ಟೇ ಅಲ್ಲದೆ ಮಠ ಮಂದಿರಗಳ, ಶಾಲಾ ಕಾಲೇಜುಗಳ, ಸರ್ಕಾರಿ ಕಚೇರಿಗಳಲ್ಲಿ ತಮ್ಮ ಹಕ್ಕು ಮಂಡನೆ ಮಾಡ್ತಾ ಇರುವುದು ದುರ್ದೈವದ ಸಂಗತಿ ಅಂತ ಕಿಡಿಕಾರಿದರು. ಇನ್ನು ಬಿಜೆಪಿಯ ನಾಯಕರು ಹಾದಿ ಬೀದಿಗಳಲ್ಲಿ ರಂಪಾಟ ಮಾಡಬಾರದು, ಅದು ಸರಿಯಲ್ಲ. ಎರಡೂ ಗುಂಪಿನವರು ಹೈಕಮಾಂಡ್ ಸೂಚಿಸಿದಂತೆ ನಡೆಯಬೇಕು ಅಂತ ಈರಣ್ಣ ಕಡಾಡಿ ಅವರು ಹೇಳಿದರು. ಇನ್ನು ವಿಶ್ವಗುರು ಬಸವಣ್ಣನವರ ಬಗ್ಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿರುವುದು, ಯಾಕೆ ಮಾತನಾಡಿದ್ರು, ಎಲ್ಲಿ ಮಾತನಾಡಿದ್ರು ಅದನ್ನು ತಿಳಿದುಕೊಳ್ಳಬೇಕಾಗಿದೆ. ರಾಷ್ಟ್ರೀಯ ನಾಯಕರ ಬಗ್ಗೆ ಮಾತನಾಡುವಾಗ ನಮಗೆ ಎಚ್ಚರ ಇರಬೇಕು ಅಂತ ಈರಣ್ಣ ಕಡಾಡಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿಯ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ ಮಠದಲ್ಲಿ ಡಿಸೆಂಬರ್ 1ರಂದು ನಡೆದ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳ 40ನೇ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ರೈತ ಮುಖಂಡರಾದ ಚೆನ್ನಪ್ಪ ಯಡವನ್ನವರ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶಿವಾನಂದ ಗೋಕಾಕ್, ಪುರಸಭೆಯ ಸದಸ್ಯ ಪರಪ್ಪ ಖೇತಗೌಡರ್, ಚೇತನ್ ಯಡವನ್ನವರ, ಕೆಂಪಣ್ಣ ಅಂಗಡಿ, ಅಗ್ರಾಣಿ ಶೇಗುಣಸಿ, ಶ್ರೀಕಾಂತ್ ಖೇತಗೌಡರ್, ನಾಗಪ್ಪ ಹುಕ್ಕೇರಿ, ಸುರೇಶ ಜಂಬಗಿ, ಕೃಷ್ಣರಾವ್ ನಾಯ್ಕ, ಬಸವರಾಜ್ ಖಡಾಡಿ, ವಸಂತ ಪವಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಇವತ್ತು ವಿಶೇಷವಾಗಿ ಸುಮಾರು 30,000 ಜನ ರೈತರನ್ನ ಸೇರಿಸೋದ್ರ ಮುಖಾಂತರ ಅಲ್ಲಿ ರೈತರ ಕುರಿತು ಚರ್ಚೆ ಮಾಡುವಂಥದ್ದು ಮತ್ತು ಅವರ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮಾಡುವಂಥದ್ದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ರೈತರಿಗೆ ವಿಶೇಷವಾದ ಆದ್ಯತೆಯನ್ನು ಕೊಟ್ಟ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಗಳು ಮುಗಳಖೋಡ ಮಠದವರು ಭಾಳ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತು ಅನೇಕ ಮಳಿಗೆಗಳನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಬೀಜ, ಗೊಬ್ಬರ ಮತ್ತು ಆಧುನಿಕ ತಂತ್ರಜ್ಞಾನಕ್ಕೆ ಒಳಪಟ್ಟಂಥ ಸಲಕರಣೆಗಳು ಈ ಎಲ್ಲ ವ್ಯವಸ್ಥೆಯನ್ನು ಒಂದೇ ಕಡೆ ಮಾಡಿ ರೈತರ ಬದುಕಿನಲ್ಲೂ ಕೂಡ ಒಂದು ಹೊಸ ಬೆಳಕು ಮೂಡಲಿ ಅನ್ನುವಂಥ ಕಾರ್ಯಕ್ರಮವನ್ನು ಅವ್ರು ಏನು ಮಾಡಿದ್ದಾರೆ, ಅದು ಅತ್ಯಂತ ಶ್ಲಾಘನೀಯ ಕಾರ್ಯಕ್ರಮ. ಹೀಗಾಗಿ ನಾನು ಪೂಜ್ಯರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಈಗ ಸರ್ಕಾರ ಹಾಗೂ ಮತ್ತು ರಾಜ್ಯ ಸರ್ಕಾರಗಳು ರೈತರ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತೇಳಿ ಒಂದು ರೈತರ ಕೂಗು, ಹೋರಾಟ ನಿರಂತರ. ಕಬ್ಬು ಬೆಳೆದಂಥ ಕಬ್ಬು ಬೆಳೆಗೆ ವ್ಯವಸ್ಥಿತ ಧಾರಣೆ ಸಿಗ್ತಾ ಇಲ್ಲ ಅನ್ನೋದು ಒಂದು ಕೂಗು ಅದ ರೀ. ಅದರ ಬದಲು ತಮ್ಮ ಅಭಿಪ್ರಾಯ?
ಯಾವುದೇ ಸರ್ಕಾರ ಬಂದರೂ ಕೂಡ ಒಂದೇ ಬಾರಿಗೆ ರೈತರ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸಿಬಿಡ್ತೀವಿ ಅನ್ನುವಂಥದ್ದು ಹಾಸ್ಯಾಸ್ಪದ ಆಗ್ತದೆ. ಆದ್ರೆ ಕಳೆದ ಸ್ವಾತಂತ್ರ್ಯ ನಂತರ ಬಂದಂಥ ಎಲ್ಲ ಸರ್ಕಾರಗಳಲ್ಲಿ ಮೊದಲ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇದು ರೈತ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಅಭಿಮಾನ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ಯಾಕಂತಂದರೆ ರೈತನ ಆದಾಯವನ್ನು ನಾನು ದ್ವಿಗುಣ ಮಾಡ್ತೀನಿ ಅಂತ ಹೇಳಿದಂಥ ಮೊದಲ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಹೀಗಾಗಿ ಪ್ರಕೃತಿಯನ್ನು ನಂಬಿ ಬದುಕ್ತಕ್ಕಂಥ ರೈತನ ಬದುಕಿನಲ್ಲಿ ಕೂಡ ಹೊಸ ಹೊಸ ಯೋಜನೆಗಳನ್ನು ತರೋದ್ರ ಮುಖಾಂತರ, ಅದು ರಾಷ್ಟ್ರೀಯ ಉಗ್ರಾಣ ಯೋಜನೆ ಇರ್ಬೋದು, ಕಿಸಾನ್ ಸಮ್ಮಾನ್ ನಿಧಿ ಇರ್ಬೋದು, ಅಥವಾ ನಮ್ಮ ಕೃಷಿ ಸಿಂಚಾಯಿ ಯೋಜನೆ ಮೂಲಕ ನೀರು ಭಗವಂತ ಕೊಟ್ಟಂಥ ಪ್ರಸಾದ, ಅದು ಯಾವುದೇ ಕಾರ್ಖಾನೆಯಲ್ಲಿ ತಯಾರಾಗೋದಿಲ್ಲ ಅಂತ ಹೇಳಿ ಆ ನೀರಿಗೆ ವಿಶೇಷ ಆದ್ಯತೆಯನ್ನು ಕೊಟ್ಟಿರುವಂಥದ್ದು, ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಯಿಲ್ ಹೆಲ್ತ್ ಕಾರ್ಡ್ಗಳನ್ನು ಕೊಟ್ಟಿರುವಂಥದ್ದು ಇರ್ಬೋದು. ಮನುಷ್ಯ ಸತ್ತರೆ ಮಣ್ಣಿಗೆ ಹಾಕ್ಬೋದು, ಆದರೆ ಮಣ್ಣು ಸತ್ತರೆ ಅದನ್ನು ಬೇರೆ ಕಡೆ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಮಣ್ಣಿನ ಆರೋಗ್ಯವನ್ನು ಕಾಪಾಡುವಂಥದ್ದು, ಈ ರೀತಿ ಹಲವಾರು ಯೋಜನೆಗಳನ್ನು ಇವತ್ತು ನರೇಂದ್ರ ಮೋದಿ ಅವರು ತರೋದ್ರ ಮುಖಾಂತರ ರೈತರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ಮೂಡಿಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹೀಗಾಗಿ ರೈತರು ಆ ಎಲ್ಲ ಯೋಜನೆಗಳನ್ನು ಅಧ್ಯಯನ ಮಾಡಬೇಕು. PMFME ಯೋಜನೆ ಕೆಳಗಡೆ ಏನು ಲಾಭ ಸಿಗ್ತದೆ ಅದರ ಲಾಭವನ್ನು ತಗೊಳ್ಬೇಕಂತ ನಾನು ತಮ್ಮ ಮೂಲಕ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಈಗಾಗಲೇ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳು ಸಾಕಷ್ಟಿವೆ. ಕಬ್ಬು ಬೆಳೆಗಾರರು ಮತ್ತು ಬೆಳೆನೂ ಸಾಕಷ್ಟು ಬೆಳೀತಾರೆ ಸರ್. ಅದಕ್ಕೆ ಯೋಗ್ಯ ಒಂದು ದರ ಸಿಗ್ತಾ ಇಲ್ಲ.
ಕಬ್ಬು ಬೆಳೆಗಾರರಿಗೆ ಲಾಭ ಆಗಬೇಕನ್ನುವಂಥ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ FRPಯನ್ನು ಕೇಂದ್ರ ಸರ್ಕಾರ ಹೆಚ್ಚು ಮಾಡ್ತಾನೆ ಬರ್ತಾ ಇದೆ ಒಂದು ಭಾಗ. ಇನ್ನು ಎರಡನೇ ಭಾಗದಲ್ಲಿ ಕಬ್ಬು ಬೆಳೆಗೆ ಕೂಡ ವಿಶೇಷ ಆದ್ಯತೆಯನ್ನು ಕೊಟ್ಟು ಯಾವ ಪೆಟ್ರೋಲಿಯಂ ಪ್ರಾಡಕ್ಟ್ನಲ್ಲಿ 20%ರಷ್ಟು ಆ ಇಥೆನಾಲನ್ನು ಬಳಸಬೇಕಂತೇಳಿ ಕಬ್ಬಿನಿಂದ ಇಥೆನಾಲ್ ಉತ್ಪಾದನೆ ಮಾಡಬಹುದು ಅಥವಾ ರೈತ ಬೆಳೆದಂಥ ದವಸ ಧಾನ್ಯಗಳಿಂದ ನಾವು ಇಥೆನಾಲ್ ಉತ್ಪಾದನೆ ಮಾಡುವಂಥ ಯೋಜನೆಯನ್ನು ಇವತ್ತು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಆ ಕಾರಣದಿಂದ ರೈತರ ಆ ಬೆಳೆಗಳಿಗೂ ಕೂಡ ಉತ್ತಮ ಬೆಲೆ ಸಿಗ್ತಾ ಇದೆ ಮತ್ತು ಪೆಟ್ರೋಲ್ನಲ್ಲಿ ಅದನ್ನು ಬ್ಲೆಂಡ್ ಮಾಡೋದ್ರಿಂದ ಪೆಟ್ರೋಲ್ ನಾವು ಏನು ಆಮದು ಮಾಡ್ಕೋತೀವಿ ಅದು ಕೂಡ ಕಡಿಮೆ ಆಗುವಂಥದ್ದಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಒಂದು ಕಡೆ ದಿಟ್ಟ ನಿರ್ಧಾರವನ್ನು ತಗೊಳ್ತಾ ಇದೆ. ಇನ್ನೊಂದು ಕಡೆ ನಾವೇನು ಕಬ್ಬು ಬೆಳೆಗಾರರು ಕಬ್ಬನ್ನು ಉತ್ಪಾದನೆ ಮಾಡ್ತೀವಿ, ಪ್ರತಿ ವರ್ಷ ಕಾರ್ಖಾನೆಯವ್ರ ಜೊತೆ ನಾವು ಸಂಘರ್ಷ ಮಾಡ್ತೀವಿ ದರ ಹೆಚ್ಚು ಕೊಡಬೇಕನ್ನುವಂಥ ಹಿನ್ನೆಲೆಯಲ್ಲಿ. ನಾನು ವಿನಂತಿ ಮಾಡುವಂಥದ್ದು ಇಷ್ಟೇ ಕೇಂದ್ರದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ FRP ಘೋಷಣೆ ಮಾಡಿದ ಮೇಲೆ ರಿಕವರಿ ಆಧಾರದ ಮೇಲೆ ಕಾರ್ಖಾನೆಗಳು ನಮ್ಮ ರೈತರಿಗೆ ದರವನ್ನು ಕೊಡಬೇಕು, ನಂಬರ್ 1. ನಂಬರ್ 2, ಬೈ ಪ್ರಾಡಕ್ಟ್ ಏನಿದೆ, ನಿಮ್ಮ ಕಬ್ಬಿನಿಂದ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದೀರಿ, ಕಬ್ಬಿನಿಂದ ಮೊಲೆಸಿಸ್ ಉತ್ಪಾದನೆ ಮಾಡ್ತೀರಿ, ಕಬ್ಬಿನಿಂದ ಸ್ಪಿರಿಟ್ ಉತ್ಪಾದನೆ ಮಾಡ್ತಾ ಇದ್ದೀರಿ, ಕಬ್ಬಿನಿಂದ ಇನ್ನೂ ಹಲವಾರು ಉಪ ಉತ್ಪಾದನೆಗಳು ಏನಾಗ್ತಾ ಇದ್ದಾವೆ, ಆ ಉಪ ಉತ್ಪಾದನೆಗಳಲ್ಲಿ ಬಂದಂಥ ಲಾಭವನ್ನು ಕೂಡ ರೈತರಿಗೆ ಹಂಚೋದ್ರ ಮುಖಾಂತರ ತಾವು ರೈತರ ನೆರವಿಗೆ ಬರಬೇಕನ್ನುವಂಥದ್ದನ್ನು ಕೂಡ ಇವತ್ತು ಕಾರ್ಖಾನೆ ಮಾಲೀಕರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನಾನು ಕೂಡ ಒಬ್ಬ ರೈತನ ಮಗನಾಗಿ ಇತ್ತೀಚೆಗೆ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂಥ ಖಾಸಗಿ ವಿಧೇಯಕವನ್ನು ನಾನು ಮಂಡನೆ ಮಾಡಿದ್ದೀನಿ. ಪ್ರೈವೇಟ್ ಮೆಂಬರ್ ಬಿಲ್ ಅಂತ ಹೇಳ್ತಾರೆ, ಪ್ರೈವೇಟ್ ಬಿಲ್ಲನ್ನು ನಾನು ಮಂಡನೆ ಮಾಡಿದ್ದೀನಿ. ಈ ಎಲ್ಲ ವಿಷಯಗಳ ಕುರಿತು ನಾನು ಲೋಕಸಭೆಯಲ್ಲಿ ನನಗೆ ಬಹುಶಃ ಅವಕಾಶ ಸಿಗ್ಬೋದು, ಸಿಕ್ಕರೆ ನಾನು ಬರುವಂಥ ವರ್ಷಗಳಲ್ಲಿ, ಅಂದರೆ ಭಾಳಷ್ಟು ಜನ ಮಂಡನೆ ಮಾಡ್ತಾರೆ ಪ್ರೈವೇಟ್ ಮೆಂಬರ್ ಬಿಲ್ಲನ್ನು, ಆದರೆ ಸಮಯ ಕೊಡಬೇಕಾಗ್ತದೆ. ಸ್ಪೀಕರ್ ಯಾವಾಗ ಸಮಯ ಕೊಡ್ತಾರ, ಆ ಸಮಯ ಕೊಟ್ಟಂಥ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಪರವಾಗಿ ಮೊದಲ ಬಾರಿಗೆ ಗಟ್ಟಿಯಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ.
ರೈತರ ಜಮೀನನ್ನು ವಕ್ಫ್ ಆದ ಮೇಲೆ ಕಬಳಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇತ್ತೀಚೆಗೆ ವಕ್ಫ್ ಒಂದು ಮಂಡಳಿ ಏನಿದೆ, ಎಲ್ಲ ರೈತರದಷ್ಟೇ ಅಲ್ಲ, ರೈತರ ಜಮೀನು ಇರ್ಬೋದು, ಮಠ ಮಂದಿರಗಳಿರ್ಬೋದು, ಶಾಲೆ ಕಾಲೇಜುಗಳಿರ್ಬೋದು, ಸರ್ಕಾರಿ ಕಚೇರಿಗಳಿರ್ಬೋದು, ಅಲ್ಲೆಲ್ಲ ಕೂಡ ತಮ್ಮ ಹಕ್ಕನ್ನು ಮಂಡನೆ ಮಾಡ್ತಾ ಇದ್ದಾರೆ. ಅದು ಅತ್ಯಂತ ದುರ್ದೈವ ಸಂಗತಿ. ಯಾವುದೋ ಒಂದು ಕಾಲದಲ್ಲಿ ವಕ್ಫ್ ಮಂಡಳಿಗೆ ಅವರಿಗೆ ಕೊಟ್ಟಿರುವಂಥ ಕಾನೂನಿನ ಪರಿಮಿತಿಯನ್ನು ಅವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇವತ್ತು. ಹೀಗಾಗಿ ಆ ವಕ್ಫ್ ಕಾನೂನನ್ನು ವಾಪಸ್ ತಗೊಳ್ಬೇಕನ್ನುವಂಥದ್ದು ಕೂಡ ಲೋಕಸಭೆಯಲ್ಲಿ ಮಂಡನೆಯಾಗಿದೆ. ಇಡೀ ದೇಶದಲ್ಲಿ ನಾವು ಗಮನಿಸಿದಂಗೆ ಮೊದಲನೇದು ಅತ್ಯಂತ ಹೆಚ್ಚು ಜಮೀನಿರುವಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಡಿಫೆನ್ಸ್. ಡಿಫೆನ್ಸ್ ಮುಗಿದ ಮೇಲೆ ಎರಡನೇದು ಹೆಚ್ಚು ಜಮೀನಿರ್ತಕ್ಕಂಥವ್ರು ರೈಲ್ವೆ. ಈ ಎರಡೂ ಇಲಾಖೆ ಮುಗಿದ ನಂತರ ಅತ್ಯಂತ ಹೆಚ್ಚು ಜಮೀನು ಹೊಂದಿದಂಥವ್ರು ಯಾರಂದ್ರೆ ವಕ್ಫ್ ಮಂಡಳಿಯವರು. ಸುಮಾರು 9.5 ಲಕ್ಷ ಎಕರೆ ಜಮೀನನ್ನು ಇವತ್ತು ಅವ್ರು ಹೊಂದಿದ್ದಾರೆ ಮತ್ತು ಬೇರೆ ಬೇರೆ ಕಡೆ ಹಕ್ಕು ಚಲಾವಣೆ ಮಾಡ್ತಾ ಇದ್ದಾರೆ ಕಾನೂನಿನ ದುರುಪಯೋಗ ತಗೊಂಡು. ಹೀಗಾಗಿ ನಾವು ಲೋಕಸಭೆಯಲ್ಲಿ ಆ ತಿದ್ದುಪಡಿ ಕಾನೂನಿಗೆ ಮಸೂದೆಯನ್ನು ತಂದಿದ್ದೀವಿ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅದರ ತನಿಖೆಯನ್ನು ಮಾಡಿ ಲೋಕಸಭೆಗೆ ವರದಿ ಕೊಡಬೇಕಂತ ಹೇಳಿದ್ದೀವಿ. ಆ ವರದಿ ಬಂದ ತಕ್ಷಣ ಮಂಡನೆ ಆಗ್ತದೆ. ಈ ಕಾನೂನನ್ನು ಕಿತ್ತಾಕ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗ್ತೀವಿ.
ರಾಜ್ಯದಲ್ಲಿ ಬಿಜೆಪಿ ಪಕ್ಷವು ಒಂದೇ ಮನೆ ಮೂರು ಬಾಗಿಲು ಅಂತಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನಿಜವಾಗಿಯೂ ಬೀದಿಯಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಆ ಮುಖಂಡರಿಗೆ ನಾನು ಈಗಾಗಲೇ ವೈಯಕ್ತಿಕವಾಗಿ ವಿನಂತಿ ಮಾಡಿದ್ದೇನೆ. ನೀವು ಯಾರ್ಯಾರು ದಾರಿಯಲ್ಲಿ ನಿಂತು ಮಾತಾಡ್ತಾ ಇದ್ದೀರಿ, ನಿಮಗಿಂತ ಹೆಚ್ಚು ಲಕ್ಷಾಂತರ ಜನ ಕಾರ್ಯಕರ್ತರು ಶ್ರಮ ಹಾಕಿ ಪಾರ್ಟಿಯನ್ನು ಕಟ್ಟಿದ್ದಾರೆ. ಅವ್ರು ಸುಮ್ಮನಿದ್ದಾರೆ ಅಂತಂದ್ರೆ ಅವರ ವೈಫಲ್ಯ ಅಥವಾ ಅವರ ವೀಕ್ನೆಸ್ ಅಂತ ಅರ್ಥ ಮಾಡ್ಕೊಳ್ಬೇಡ್ರಿ. ಎರಡೂ ಗುಂಪಿನವ್ರು ನಾನು ವಿನಂತಿ ಮಾಡ್ತೇನೆ, ನಮ್ಮ ಹೈಕಮಾಂಡದ ಹತ್ರ ನೀವು ಕುಂತು ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕು ಮತ್ತು ಪಾರ್ಟಿಯನ್ನು ಮತ್ತೊಂದು ಬಾರಿಗೆ ಅಧಿಕಾರಕ್ಕೆ ತರಬೇಕು. ಜನ ನಮ್ಮ ಮೇಲೆ ಏನು ಭರವಸೆ ಇಟ್ಟಿದ್ದಾರೆ, ಆ ಭರವಸೆಯನ್ನು ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ ಅಂತ ನಾನು ಹೇಳ್ತೀನಿ.
ಸರ್, ಈಗಾಗಲೇ ಯತ್ನಾಳ್ ಗೌಡರು ಬಸವಣ್ಣನವರ ಬಗ್ಗೆ ನದಿ ಹಾರಿದರು ಅಂತ ಹೇಳಿಕೆ ಕೊಟ್ಟರು. ಇದ್ರ ಬದಲು ತಮ್ಮ ರಿಯಾಕ್ಟ್ ಏನು? ಮಠಾಧೀಶರು ಎಲ್ಲರೂ ವಿರೋಧ ವ್ಯಕ್ತಪಡಿಸಾಕ್ತಾರೆ. ಅವರು ಹೇಳಿದ್ದು ಸರಿನೋ ತಪ್ಪು?
ಇಲ್ಲ, ಒಂದು ಯಾವ ಸಂದರ್ಭದಲ್ಲಿ ಯಾಕೆ ಹೇಳಿದರು, ಏನು ಹೇಳಿದರು ಅನ್ನುವಂಥದ್ದು ನಾನು ಇನ್ನೂ ತಿಳ್ಕೊಬೇಕಾಗ್ಯದ. ಯಾವುದೇ ರಾಷ್ಟ್ರೀಯ ಮಹಾಪುರುಷರ ಬಗ್ಗೆ ಮಾತನಾಡುವಾಗ ನಾವು ಎಚ್ಚರಿಕೆಯಿಂದ ಇರ್ಬೇಕಂತ ಮಾತ್ರ ಅಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೇನೆ.